Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಬಂಧುಗಳೇ, ಇದೆಲ್ಲದರ ಜೊತೆಗೆ ಅಭಿವೃದ್ಧಿಗಾಗಿ ನಾವು ಪಣ ತೊಟ್ಟಿದ್ದೇವೆ. ಐದು ಕೋಟಿ ರೂಪಾಯಿ ಈ ಕಾರ್ಯಕ್ರಮಗಳು ಯಾವುವು ಏನೇನು ಅನ್ನೋದನ್ನು ನೀವೆಲ್ಲರೂ ಈಗ ನೋಡಿದ್ದೀರಿ. ನಾನು ಒಂದೇ ವಿನಂತಿ ಮಾಡಿದೆ ಚಂದ್ರು ಅವ್ರಿಗೆ, ರಾಮಣ್ಣ ಲಮಾಣಿ ಅವ್ರಿಗೆ, ಸುಜಾತ ದೊಡ್ಡಮನಿ ಅವ್ರಿಗೆ, ಪಂಚಾಯತಿ ಅಧ್ಯಕ್ಷರಿಗೆ ಹಾಗೂ ಎಲ್ಲ ನಾಯಕರುಗಳಿಗೆ ವಿನಂತಿ ಮಾಡ್ತೀನಿ. ನೀವು ಇದೇನು ಹಣ ಬಂದದ, ಬಡವರು ಇರ್ತಕ್ಕಂಥ ಕಾಲೋನಿಗಳಲ್ಲಿ ಅಭಿವೃದ್ಧಿಗಾಗಿ ಈ ಹಣ ಬಂದಿದೆ. ಗುಣಮಟ್ಟದ ಕೆಲಸ ಮಾಡಿಸಿ. ಈ ಕೆಲಸಗಳು ಗುಣಮಟ್ಟದ್ದು ಆದ್ರೆ ಬಹಳ ದಿವಸ ಅದರ ಅನುಕೂಲತೆ ಬಡವರಿಗಿರ್ತದೆ, ಬಡವರ ಬದುಕಿನಲ್ಲಿ ಬದಲಾವಣೆ ತರ್ತದೆ. ನಮ್ಮೆಲ್ಲರ ಉದ್ದೇಶ ಏನು? ಬಡವರ ಸ್ಥಿತಿ, ಅವರ ಬದುಕಿನ ಗುಣಮಟ್ಟ ಎತ್ತರ ಆಗಬೇಕು, ಅವರ ಅಡ್ಡಾಡುವ ರಸ್ತೆ ಚಲೋ ಇರಬೇಕು, ಅವರು ಇರುವ ವಾತಾವರಣ ಪರಿಸರ ಒಳ್ಳೇದಾಗಬೇಕು, ಅವರಿಗೊಂದು ಶೌಚಾಲಯ ಇರಬೇಕು, ಅವರಿಗೊಂದು ವಿಶೇಷವಾಗಿರ್ತಕ್ಕಂಥ ಪಾರ್ಕ್ ಇರಬೇಕು. ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ, ಅಲ್ಪಸಂಖ್ಯಾತರ ಈ ಹಣ ಬರೇ ಒಳಚರಂಡಿ ರಸ್ತೆ ಇದು ಕಷ್ಟ ಹೋಗಬಾರ್ದು. ಮಕಾಂದಾರ್ ಡಿಜಿಟಲ್ ಲೈಬ್ರರಿ ಬರ್ಬೇಕು, ಲೈಬ್ರರಿ ಬರ್ಬೇಕು, ಅಲ್ಪಸಂಖ್ಯಾತ ಮಕ್ಕಳು ಓದೋದಕ್ಕೆ ಅವಕಾಶ ಆಗಬೇಕು. ಉರ್ದು ಶಾಲೆ ಇದ್ರೆ ಉರ್ದು ಶಾಲೆ ಕೋಣೆಗಳನ್ನು ಕಟ್ಟೋದಕ್ಕೆ ಅವಕಾಶ ಆಗಬೇಕು. ಒಟ್ಟಾರೆ ಜನರ ಬದುಕಿನಲ್ಲಿ ಬದಲಾವಣೆ ತರುವಂಥ ಈ ಕಾರ್ಯಕ್ರಮಗಳೇನಿವೆ, ಈ ಕಾರ್ಯಕ್ರಮಗಳನ್ನು ತಾವೆಲ್ಲ ಜೊತೆಗೂಡಿಕೊಂಡು ವಿಶೇಷವಾಗಿ ಶ್ರಮಪಟ್ಟು ಪ್ರಾಮಾಣಿಕತನದಿಂದ ಕೆಲಸ ಮಾಡಬೇಕು ಅಂತೇಳಿ ವಿನಂತಿ. ಈಗ ನೆಮ್ಮದಿಯ ಕರ್ನಾಟಕವನ್ನು ಮಾಡಿದ್ದೇವೆ. ಪ್ರತಿ ಕುಟುಂಬದಲ್ಲಿ ನೆಮ್ಮದಿ ಇದೆ. ಪ್ರತಿ ಕುಟುಂಬದ ಅಡಚಣೆ ಇವತ್ತ ನೀಗಿಸುವ ಶಕ್ತಿ ಆ ಕುಟುಂಬದ ಯಜಮಾನಿಗೆ ಇವತ್ತ ಬಂದಿದೆ. ಅಂತ ಒಂದು ವಾತಾವರಣವನ್ನು ನಿರ್ಮಿಸುವುದರ ಜೊತೆಗೆ ಯಾರು ಅಭಿವೃದ್ಧಿ ಕೆಲಸ ಇಲ್ಲ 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 ಅಂತಿದ್ರಲ್ಲ, ಶಿರಹಟ್ಟಿ ಅಂತ ಸಣ್ಣ ಪಟ್ಟಣ ಪಂಚಾಯತಿಗೆ ಮೂರು ಕೋಟಿ ರೂಪಾಯಿ ತಂದು ಕೊಟ್ಟೆ ನಾವು. ಅದು ಯಾರಿಗೆ? ಅಲ್ಪಸಂಖ್ಯಾತರ ಇರ್ತಕ್ಕಂಥ ಏರಿಯಾಕ ಈ ಕಾರ್ಯಕ್ರಮ.
ಇದಲ್ಲ, ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಒಟ್ಟು ಶಿರಹಟ್ಟಿ ಕ್ಷೇತ್ರದೊಳಗೆ ಐದು ಕೋಟಿ ರೂಪಾಯಿಗಳನ್ನ ಇಂಥ ಕಾರ್ಯಕ್ರಮ ಮೊದಲು ಇರಲಿಲ್ಲ, ಎಸ್ ಸಿ ಎಸ್ ಟಿಗಿತ್ತು. ಈಗ ನೋಡ್ರಿ, ಎಸ್ ಸಿ ಎಸ್ ಟಿನೇನಾದ್ರು ನಿರ್ಲಕ್ಷ್ಯ ಮಾಡೇವಿ ನಾವು. ಹುಮಾಯೂನ್ ಕೇಳ್ರಿ, ಅಂಬೇಡ್ಕರ್ ಭವನಕ್ಕೆ ಐವತ್ತು ಲಕ್ಷ ರೂಪಾಯಿಯನ್ನ ಈಗಾಗಲೇ ಮಂಜೂರು ಮಾಡಿದ್ದೇವೆ.
ಆ ಹುಡುಗ ಯಾಕಂದ್ರೆ ಆ ಹುಡುಗ
ಎಲ್ಲ ವರ್ಗದವ್ರಿಗೂ ಅನುಕೂಲ ಆಗಬೇಕು, ಎಲ್ಲ ವರ್ಗದವ್ರಿಗೆ ಅಭಿವೃದ್ಧಿ ಆಗಬೇಕು. ಈಗ ನಾವು ಈ ಗ್ಯಾರಂಟಿ ಸ್ಕೀಮ್ ತಗೊಂಡು ಬಂದ್ವಲ್ಲ, ಯಾರಿಗಾರ ಅಸಮಾಧಾನ ಆಗಿದನ್ರಿ? ನಾವು ಯಾವುದೇ ವರ್ಗದ ಬಡವ್ರನ್ನ ಬಿಟ್ವಿ ನಾವು? ಹಣ ಮುಟ್ಸೋದು ಹೆಂಗ್ ಮಾಡ್ತೀವಿ ನಾವು? ಪ್ರತಿ ತಿಂಗಳ ಹಣ ಮುಟ್ಟಿಸ್ತೇವೆ, ಡಿ ಬಿ ಒ ಟಿ ಮುಖಾಂತರ ಮುಟ್ಟಿಸ್ತೇವೆ. ಯಾವುದೇ ಕಾರಣಕ್ಕೆ ಮಧ್ಯವರ್ತಿಗಳು, ದಲಾಲಿಗಳು ನಡಕ್ಕೆ ಸುಳಿಲ್ದಂಗೆ ಮಾಡೀವಿ. ಆ ತಾಯಿಗೆ, ಆ ಯಜಮಾನಿಗೆ, ಆ ಕುಟುಂಬದ ಮುಖ್ಯಸ್ಥಗೆ ರೊಕ್ಕ ಬಂತು ಅಂದ್ರೆ ಆಕಿಗೆ ಒಬ್ಬಾಕಿಗೆ ಗೊತ್ತಾಗತ್ತೆ, ಅವ್ರ ಮಾವು ಸಹಿತ ಅದು ಗೊತ್ತಾಗಂಗಿಲ್ಲ. ಅಂತ ವ್ಯವಸ್ಥೆ ಮಾಡಿದ್ವಿ ಇಲ್ಲ? ನಿಮ್ಮ ಓಣಿಗೆ, ನಿಮ್ಮ ರಸ್ತೆ ಮೇಲೆ ಕೆಲಸ ಹಾಕವು ಅಂತಂದ್ರೆ ಖುಷಿ ಇದ್ದೇ ಇರ್ತೀರಿ ನೀವು. ಆದ್ರೆ ಈ ರಚನಾತ್ಮಕ ಕೆಲಸದಾಗ ನಾವು ಗುದ್ದಾಡೋರು ಏನಿದೆ ಮೇಲೆ ನಾವು ಕೂಡಿ ಕುಂತೇವಲ್ಲ ಅನ್ನೋದ ನಮಗೆ ಖುಷಿ. ಅದು ಹೆಂಗ ಈ ಕೆಲಸಗಳನ್ನ ಗುಣಮಟ್ಟದ ಕೆಲಸ ಮಾಡ್ಬೇಕು. ನೀವು ಕೆಲಸ ಮಾಡ್ರಿ, ನಾವು ಸಹಕರಿಸ್ತೀವಿ, ನಾವು ಕೆಲಸ ಮಾಡ್ತೀವಿ, ನೀವು ಸಹಕರಿಸ್ರಿ. ಒಟ್ಟು ಉದ್ದೇಶ ಶಿರಹಟ್ಟಿ ಕ್ಷೇತ್ರಕ್ಕೆ ಕೆಲಸ ಆಗಬೇಕು, ಅಭಿವೃದ್ಧಿ ಆಗಬೇಕು, ಜನ ಕಲ್ಯಾಣ ಆಗಬೇಕು. ರಸ್ತೆ, ಕಟ್ಟಡ, ಚರಂಡಿ ಇವು ಮಾತ್ರ ಅಭಿವೃದ್ಧಿ ಅಲ್ಲ. ದೇಶದ ಅಭಿವೃದ್ಧಿ ಆಗಬೇಕು ಅಂದ್ರೆ ದೇಶದ ಅಭಿವೃದ್ಧಿ ಆಗಬೇಕು ಅಂದ್ರೆ ಜನ ಸಮಾಧಾನದಲ್ಲಿರ್ಬೇಕು, ಜನ ನೆಮ್ಮದಿಯೊಳಗಿರ್ಬೇಕು, ಬಡವರ ಬದುಕು ಹಸನಾಗಿರ್ಬೇಕು. ನಾವು ವಿಶೇಷವಾಗಿ ನಮ್ಮ ಕುಟುಂಬಗಳಲ್ಲಿ ಶಾಂತಿ ಇರಬೇಕು, ಪ್ರೀತಿ ಇರಬೇಕು, ನೆಮ್ಮದಿ ಇರಬೇಕು.
ಅದೆಲ್ಲ ಯಾವಾಗ ಸಾಧ್ಯ ಅಂದ್ರೆ ನಮ್ಮ ಅಡಚಣೆ ನೀಗಿರ್ಬೇಕು, ನಮ್ಮ ವೈಯಕ್ತಿಕ ಕುಟುಂಬಗಳ ನಿರ್ವಹಣೆ ಅಸಮಾಧಾನದಲ್ಲಿರಬಾರ್ದು. ಆ ಹಿನ್ನೆಲೆಯೊಳಗನೆ ಕಟ್ಟಡ ಒಂದು ತಡ ಆದ್ರೂ ಅಡ್ಡಿ ಇಲ್ಲ, ಒಳಚರಂಡಿ ಮಾಡೋದು ಒಂದು ಆರು ತಿಂಗಳು ತಡ ಆದರೂ ಅಡ್ಡಿ ಇಲ್ಲ. ನಮ್ಮ ತಾಯಂದಿರುಗಳನ್ನ ಅಡಚಣೆಯೊಳಗೆ ಇರೋದಿಲ್ಲ, ಇಡೋದಿಲ್ಲ ಅಂಥೇಳಿ ಪ್ರತಿಜ್ಞೆ ಮಾಡಿ ಪಂಚ ಗ್ಯಾರಂಟಿಗಳ ಮೂಲಕ ಬಡವರ ಬದುಕನ್ನು ಹಸನು ಮಾಡಿರ್ತಕ್ಕಂಥ ಸರ್ಕಾರ ಯಾವ್ದಾರು ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ. ಸಾವಿರ ರೂಪಾಯಿ ಪ್ರತಿ ತಿಂಗಳ ಗೃಹಜ್ಯೋತಿ ಮುಖಾಂತರ ನೀವೇನು ವಿದ್ಯುತ್ ಬಳಕೆ ಮಾಡ್ತೀರಿ ಅದು ಉಚಿತ. ಅನ್ನಭಾಗ್ಯದ ಮೂಲಕ ಹಸಿವು ಮುಕ್ತ ಕುಟುಂಬಗಳನ್ನು ಮಾಡುವಂಥದ್ದು. ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಐದು ಕೆ ಜಿ ಮೂವತ್ತ್ನಾಲ್ಕು ರೂಪಾಯಿದಂಗೆ ಒಂದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಮಟ್ಟ ಒಬ್ಬೊಬ್ಬರಿಗೆ, ಮನೆಯಾಗಿರುವವರು ಎಲ್ಲರಿಗೂ ಒಬ್ಬೊಬ್ಬರಿಗೆ ಮುಟ್ಟಿಸ್ತೀವಿ. ಸ್ತ್ರೀ ಶಕ್ತಿ ಮುಖಾಂತರ ನಮ್ಮ ತಾಯಂದಿರಿಗೆ ಅವರೆಲ್ಲರೂ ಹೋಗಲಿ, ಧರ್ಮಸ್ಥಳಕ್ಕರ ಹೋಗಲಿ, ಎಲ್ಲಮ್ಮನ ಗುಡ್ಡಕ್ಕರ ಹೋಗಲಿ, ದರ್ಗಾಕ್ಕೆ ಹೋಗಿ ಬರ್ತೀನಿ ಅನ್ನೋರ್ಗು ದೂದ್ಪುರ ದರ್ಗಾಕ್ಕೆ ಹೋಗಿ ಬರಲಿ, ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೆ. ಯಾಕೆ ಬರೀ ದೇವಸ್ಥಾನ ದರ್ಗಾ ಇವನ್ನ ಯಾಕೆ ಹೇಳ್ತೀರಿ? ನಮಗೆ ತವ್ರ ಮನೆಗೆ ಹೋಗಿ ಬರಕ್ಕೆ ಭಾಳ ಅನುಕೂಲ ಆಗೈತೆ ಅನ್ನೋರು ಭಾಳ ಮಂದಿ. ಅದಲ್ಲದೆ ಯುವ ನಿಧಿ ಅಂತ ಕಾರ್ಯಕ್ರಮ ಅಂದ್ರೆ ಒಂದು ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಐದು ಸಾವಿರ ರೂಪಾಯಿ ನಿಮ್ಮ ಕೈಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಒಂದು ವರ್ಷಕ್ಕೆ ಅರವತ್ತು ಲಕ್ಷ ಅರವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ. ಹಂಗ ನೀವು ನೆನಪು ಮಾಡ್ಕೊಡ್ರಿ ಬಡವರು. ಆ ನಿಮ್ಮ ಮನೆ ಯಜಮಾನಿ ನಿಮ್ಮ ಮನ್ಯಾಗ ಯಾವಾಗಾರ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಕೊಡು ಅಂತ ಗಂಡನ್ನ ಕೇಳಿದ್ರೆ ಹೆಂಗ ಸಿಟ್ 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 ಮಾಡ್ತಿದ್ದ. ಈಗೇನು ನೀವೇನು ಹೆಣ್ಮಕ್ಳೆಲ್ಲರೂ ಸಿಟ್ಟು ತೀರ್ಸುವಾಕತ್ತೀರಿ, ಆ ರೊಕ್ಕ ಬಂದಿದ್ದ ಗಂಡ ಹೇಳಂಗಿಲ್ಲ, ನೀವು ಮಾವು ಹೇಳಂಗಿಲ್ಲ, ಗಂಡ ಹೇಳಂಗಿಲ್ಲ. ಕುಟುಂಬಗಳನ್ನ ನಾವು ಬಡತನ ರೇಖೆಯಿಂದ ಮ್ಯಾಲೆತ್ತುವಂಥ ಕೆಲಸ, ಕ್ರಾಂತಿಕಾರಕ ಕೆಲಸ ನಾವು ಕರ್ನಾಟಕದಲ್ಲಿ ಮಾಡಿದ್ವಿ. ಏನು ನಮ್ಮ ಉದ್ದೇಶ? ಬೆಳವಣಿಗೆ ಅಂದ್ರೇನು, ಪ್ರಗತಿ ಅಂದ್ರೇನು, ನೆಮ್ಮದಿ ಅಂದ್ರೇನು, ದೇಶ ಮುಂದುವರಿಯುವುದು ಅಂದ್ರೇನು? ಏನು ಏರ್ಪೋರ್ಟ್ ಭಾಳ ಚಲೋ ಆತಂದ್ರೆ ದೇಶ ಮುಂದುವರೆದು ಬಿಡ್ತಾನೆ.
ನಿಮ್ಮ ಹೈವೇಗಳು ಈಗ ಎಷ್ಟು ಅದಾವು, ಇದಕ್ಕಿಂತ ಎರಡು ಪಟ್ಟು ಹೆಚ್ಚಿಗೆ ಆದ್ರೆ ದೇಶ ಮುಂದುವರಿತೀವಿ. ನಾವು ನೆಮ್ಮದಿಯೊಳಗಿರ್ಲಿಲ್ಲ, ನಾವು ಸಂಕಟದಾಗಿದ್ರೆ, ನಮ್ಮ ಊಟಕ್ಕೆ ತೊಂದರೆ ಇದ್ರೆ ಅದನ್ನ ಅನುಭವಿಸೋರು ಯಾರು? ನಾವು ಈಗಲ್ಲ, ಎರಡು ಸಾವಿರದ ಹದಿಮೂರನೇ ಇಸ್ವಿಯೊಳಗೆ ಒಂದು ದೊಡ್ಡ ನಿರ್ಣಯ ತಗೊಂಡಿವಿ ನಾವು. ನಮಗೆ ಅವಾಗ ಟೀಕೆ ಮಾಡದೆ ಇರುವವರು ಉಳಿದಿರಲಿಲ್ಲ. ಏನ್ ಹೇಳಿದ್ವಿ ನಾವು? ಹಸಿವು ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಹೇಳಿ. ಕರ್ನಾಟಕದೊಳಗೆ ಯಾರು ಒಬ್ರು ಉಪವಾಸ ಬೀಳಬಾರ್ದು, ಅದನ್ನ ಮಾಡಿ ತೋರಿಸಿದ್ವಿ ನಾವು. ಅನ್ನಭಾಗ್ಯ ಕಾರ್ಯಕ್ರಮ ಎರಡು ಸಾವಿರದ ಹದಿಮೂರರಿಂದ ನಾವು ತಂದು.
ಅಲ್ಪಸಂಖ್ಯಾತರ ಕಾಲೋನಿಗಳು. ಇಲ್ಲಿ ಅಲ್ಪಸಂಖ್ಯಾತರು ಅಂತ ಅಷ್ಟೇ ಅಲ್ಲ, ನಮ್ಮ ಶಿರಹಟ್ಟಿ ಬಹಳಷ್ಟು ಅಭಿವೃದ್ಧಿಯಲ್ಲಿ ಕಡಿಮೆ ಅಭಿವೃದ್ಧಿಯನ್ನು ಹೊಂದಿದೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಶಿರಹಟ್ಟಿ ತಾಲೂಕು ಅಭಿವೃದ್ಧಿ ಆಗ್ಬೇಕಾಗಿದೆ. ಶಿರಹಟ್ಟಿ ತಾಲೂಕು ಮತ್ತು ಶಿರಹಟ್ಟಿ ನಗರ ಇವತ್ತು ಇಡೀ ಕ್ಷೇತ್ರದಲ್ಲಿ ತಮಗೆಲ್ಲರಿಗೂ ಗೊತ್ತಿರುವಾಗ ಮತ್ತು ನಮ್ಮ ಸಚಿವರ ಗಮನಕ್ಕೂ ಸಹಿತ ಇವತ್ತು ರಸ್ತೆಗಳ ಏನು ಸಮಸ್ಯೆಗಳಿದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ರಸ್ತೆಗಳು, ಇವತ್ತು ಪ್ರಮುಖವಾದಂತ ರಸ್ತೆಪ್ಪ ಅಂದ್ರೆ ಲಕ್ಷ್ಮೇಶ್ವರದಿಂದ ಗದಗ ಹೋಗುವಂತ ರಸ್ತೆನೂ ಮತ್ತು ಏನು ಮುಂಡರಗಿಯಿಂದ ಲಕ್ಷ್ಮೇಶ್ವರ ಮುಟ್ಟುವರೆಗೂ ಸಹ ರಸ್ತೆಗಳು ಸಹಿತ ಇನ್ನೂ ಅಭಿವೃದ್ಧಿ ಆಗ್ಬೇಕಾಗಿದೆ. ಮತ್ತು ಅದರ ಜೊತೆಯಲ್ಲಿ ಎಸ್ ಸಿ ಎಸ್ ಟಿ ಕಾಲೋನಿಗಳಾಗಿರ್ಬೋದು, ಇನ್ನು ಉಳಿದಂತ ಮೂಲಭೂತ ಸೌಕರ್ಯಗಳು ನಮ್ಮ ಜನರ ಒಂದು ಆಸೆಯನ್ನು ಸಹಿತ ಆಗಿದೆ. ಆ ಒಂದು ಅಭಿವೃದ್ಧಿಯ ನಿಟ್ಟಿನಲ್ಲಿ ನಾವು ಮತ್ತು ನಮ್ಮ ಹಿರಿಯರು ಎಚ್ ಕೆ ಪಾಟೀಲ್ ಸಾಹೇಬರ ಜೊತೆಯಲ್ಲಿ ಕೂಡಿಕೊಂಡು ಶಿರಹಟ್ಟಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ನಿಮ್ ಜೊತೆಯಲ್ಲಿ ನಾವು ಇರ್ತೀವಂತ ಇವತ್ತು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಬಹಳಷ್ಟು ಅಭಿವೃದ್ಧಿ ಆಗ್ಬೇಕಾಗಿದೆ. ಇವತ್ತು ಶಿರಹಟ್ಟಿ ತಾಲೂಕಾಗಿದ್ರು ಸಹಿತ ಎಷ್ಟೋ ಆಫೀಸ್ಗಳು ಆಗಿಲ್ಲ. ಒಂದು ಇನ್ನೊಂದು ಎರಡು ತಿಂಗಳಲ್ಲಿ ತಾಲೂಕು ಆಸ್ಪತ್ರೆ ಶಿರಹಟ್ಟಿನೂ ಸಹಿತ ಉದ್ಘಾಟನೆ ಆಗುವಂತದ್ದು ಕೂಡಿ ಬರ್ತದೆ. ಆಲ್ರೆಡಿ ಟೆಂಡರ್ ಪ್ರಕ್ರಿಯೆಯನ್ನು ಕರೆದಿದ್ದಾರೆ, ಫೈನಲ್ ಹಾಕಿದ್ರೆ ಬಹುದಿನದ ಬೇಡಿಕೆ. ಮುಂಬೈ ಕರ್ನಾಟಕ ಇದ್ದಾಗ ತಾಲೂಕು ಆಸ್ಪತ್ರೆ ಇವತ್ತು ಅವತ್ತಿನ ದಿನ ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿ ಸೆಲೆಕ್ಷನ್ ಆಗಿದೆ. ಸುಮಾರು ಮೂವತ್ತು ವರ್ಷ ಆದರೂ ಸಹಿತ ಆ ಕಟ್ಟಡಗಳು ಆಗಿರ್ಲಿಲ್ಲ. ಆದ್ರೆ ಬರುವಂತ ದಿನದಲ್ಲಿ ಆದಷ್ಟು ಬೇಗನೆ ತಾಲೂಕು ಆಸ್ಪತ್ರೆ ಶಿರಹಟ್ಟಿಯ ಒಂದು ಉದ್ಘಾಟನೆ ಕಾರ್ಯಕ್ರಮನೂ ಆಗುತ್ತೆ. ಅದರ ಜೊತೆಯಲ್ಲಿ ಇನ್ನುಳಿದಂತ ಬೇರೆ ಬೇರೆ ತಾಲೂಕಿನ ಆಫೀಸುಗಳನ್ನು ಸಹಿತ ಆಗ್ಬೇಕಾಗಿ ಪಟ್ಟಣ ಪಂಚಾಯಿತಿಯ ಜಾಗವನ್ನು ಆಲ್ರೆಡಿ ಗುರುತಿಸಿದ್ದೀವಿ. ಅದರದ್ದು ಸಹಿತ ನಗರೋತ್ತರದಲ್ಲಿ ಆಲ್ರೆಡಿ ಒಂದು ಕೋಟಿ ಇಪ್ಪತ್ತು ಲಕ್ಷ ತೆಗೆದಿಟ್ಟಿದ್ದೀವಿ.
ಒಂದು ಐವತ್ತು ಒಂದು ಕೋಟಿ ಐವತ್ತು ಲಕ್ಷ ಆಲ್ರೆಡಿ ತೆಗೆದಿಟ್ಟಿದೀವಿ. ಅದರದ್ದು ಸಹಿತ ಆಲ್ರೆಡಿ ನಮ್ಮ ಏನು ಉಗ್ರಾಣ ಇದೆ ಸಂಬಂಧಪಟ್ಟಂತ ಆಹಾರ ಇಲಾಖೆದು, ಅಲ್ಲಿನೂ ಸಹಿತ ಜಾಗ ಗುರುತಿಸಿಟ್ಟಿದ್ದೀವಿ. ಆದಷ್ಟು ಬೇಗನೆ ಅದು ಸಹಿತ ಭೂಮಿ ಪೂಜೆ ಆಗ್ತದೆ. ಅದ್ರ ಜೊತೆಲಿ ಇನ್ನೊಂದಿಷ್ಟು ಕಾರ್ಯಗಳು ಆಗ್ಬೇಕಾಗಿ.
ಇಲಾಖೆಯ ಈ ಒಂದು ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಸಿಸಿ ರಸ್ತೆಯ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಮಾರ್ಗದರ್ಶಕರು ಆದಂತ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಶಿರಹಟ್ಟಿ ಕ್ಷೇತ್ರದ ಶಾಸಕರು ಸಹೋದರರಾದಂಥ ಚಂದ್ರು ಲಮಾಣಿಯವರವರೇ, ಇನ್ನೋರ್ವ ಶಾಸಕರು ಹಿರಿಯರಾದಂಥ ರಾಮಣ್ಣ. ಈ ದಿನ ನನಗಂತೂ ಬಹಳ ಖುಷಿಯಾದ ವಿಷಯ. ಯಾಕಂತ ಹೇಳಿದ್ರ ಶಿರಹಟ್ಟಿಯ ಮನೆ ಮಗಳು ನಾನು. ಶಿರಹಟ್ಟಿಯಲ್ಲೇ ನಾನು ಆಡಿ ಬೆಳೆದಂತ ಈ ಒಂದು ಊರಿನಲ್ಲಿ ನನ್ನ ಕೆಲಸ ಮಾಡಕ್ ಅನುವು ಮಾಡಿಕೊಟ್ಟಂತ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಮಸ್ಕಾರಗಳನ್ನ ತಿಳಿಸ್ತೇನೆ. ಯಾಕಂತ ಹೇಳಿದ್ರ ಈ ಒಂದು ಅನುದಾನ ತರುವಲ್ಲಿ ಸಲೀಂ ಅಹಮದ್ ಸಾಹೇಬ್ರು, ಎಚ್ ಕೆ ಪಾಟೀಲ್ ಸಾಹೇಬ್ರು, ಜಮೀರಮ್ಮ ಸಾಹೇಬ್ರಿಗೆ ಹೇಳಿ ನಮ್ಮ ಕ್ಷೇತ್ರಕ್ಕೆ ಐದು ಕೋಟಿ ಅನುದಾನವನ್ನ ಬಿಡುಗಡೆಗೊಳಿಸಿದ್ರು. ಅದರಲ್ಲಿ ಹೆಚ್ಚಿನ ಪಾಲು ಶಿರಹಟ್ಟಿಗೆ ಹಾಕಿಕೊಟ್ಟಾರ. ಯಾಕಂತ ಹೇಳಿದ್ರ ನಾನು ಅವ್ರ ಕಡಲಿ ಕೇಳ್ಕೊಂಡೆ, ಸಾಹೇಬ್ರ ನಾನು ಶಿರಹಟ್ಟಿ ಅಂದ್ರ ತವ್ರ ಮನೆ ಇದ್ದಂಗ, ನಾನು ಆಡಿ ಬೆಳೆದಂತ ಈ ಊರು ಹೆಚ್ಚಿನ ಅಭಿವೃದ್ಧಿ ಹೊಂದ್ಲಿ, ಬಹಳ ಕೆಲಸಗಳು ಅದಾವು, ಕೆಲಸಗಳು ಬಹಳ ಆಗಿಲ್ಲ ಅನ್ನೋ ಉದ್ದೇಶದಿಂದ ಸಾಹೇಬ್ರು ನಾನು ಮನವಿಯನ್ನ ಮಾಡಿಕೊಂಡೆ. ಸಾಹೇಬ್ರು ಅದಕ್ಕೆ ಸ್ಪಂದಿಸಿ ಜಮೀರಮ್ಮ ಸಾಹೇಬ್ರಿಗೆ ಹೇಳಿ ನನ್ನ ಕ್ಷೇತ್ರಕ್ಕೆ ಐದು ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ. ನಾವು ಅವರಿಗೆ ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂಬರುವಂತ ದಿನಮಾನಗಳಲ್ಲಿ ಕ್ಷೇತ್ರದ ಯಾವುದೇ ಕೆಲಸಗಳಲ್ಲಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರ ಆಶೀರ್ವಾದದಿಂದ ನಾವೆಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಆ ಎಲ್ಲ ಯಾವುದು Chandru Lamani M L A ಸಾಹೇಬರಾದ್ರೂ ಕೂಡ ಮೊದಲೇ ಪಕ್ಷ ಏನೇ ಆಗಿರ್ಲಿ, ಆದ್ರೆ ನಾವು ಅವರು ಸೇರಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗೋಣ. ಯಾವುದೇ ರಾಜಕೀಯ ಮಾಡೋದು ಇದ್ರಲ್ಲಿ ಬೇಡ, ಕೆಲಸಗಳಲ್ಲಿ ರಾಜಕೀಯ ಮಾಡೋದು ಬೇಡ. ಒಂದು ಗುಣಮಟ್ಟದ ಕೆಲಸಗಳನ್ನ ಮಾಡುವಲ್ಲಿ ನಾವು ನೀವು ಕೂಡಿ ಕೈ ಜೋಡಿಸಿ ಕೆಲಸಗಳನ್ನ ಮಾಡಿ ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಫಕೀರೇಶನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಇವತ್ತಿನ ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ವತಿಯಿಂದ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಶಿರಹಟ್ಟಿ ತಾಲೂಕಿನಲ್ಲಿ ಅನೇಕ ವಾರ್ಡುಗಳಲ್ಲಿ ವಿವಿಧ ಕಾಮಗಾರಿಗಳ ಕಾರ್ಯಕ್ರಮದ ಭೂಮಿ ಪೂಜೆ ನೆರವೇರಿಸಿದಂಥ ಅಭಿವೃದ್ಧಿಯ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಚಿಂತಕರು, ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ತಮ್ಮನ್ನೇ ತಾವೇ ಮುಡಿಪಾಗಿದ್ದಂತಹ ಈ ರಾಜ್ಯದ ಕಾನೂನು ಸಚಿವರಂತ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಈ ವೇದಿಕೆ ಮುಖಾಂತರ ಸ್ವಾಗತವನ್ನು ಗೈಯುತ್ತಾ, ಜೊತೆಗೆ ಈ ತಾಲೂಕಿನ ಶಾಸಕರಾದಂಥ ಡಾಕ್ಟರ್ ಚಂದ್ರು ಲಮಾಣಿಯವರನ್ನು ಸ್ವಾಗತ. ಜೊತೆಗೆ ಜೊತೆಗೆ ರಾಮಣ್ಣ ಲಮಾಣಿಯವರು ಈ ಕಾ- ಈ ಕಾರ್ಯಕ್ರಮಕ್ಕೆ ಮತ್ತು ಈ ಯೋಜನೆಗೆ ವಿಶೇಷ ಪ್ರಯತ್ನ ಪಟ್ಟು ಅನುದಾನವನ್ನ ತರಲಿಕ್ಕೆ ವಿಶೇಷ ಪ್ರಯತ್ನ ಪಟ್ಟಂತಹ ಸುಜಾತ ದೊಡ್ಡಮನಿಯವರಿಗೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ದೇವಕ್ಕ ಗುರುಮಯ್ಯವರಿಗೆ, ಹುಬ್ಬಳ್ಳಿ ಅವರಿಗೆ, ಪಟ್ಟಣ ಪಂಚಾಯತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಹೊನ್ನಪ್ಪ ಅವರು ಮತ್ತು ನಮ್ಮ ರಾಮಣ್ಣ ಲಮಾಣಿಯವರು ಮಾಜಿ ಶಾಸಕರು, ಕೆಜೆಪಿಯ ಜಿಲ್ಲಾ ಸದಸ್ಯರಾದಂಥ ಮಖಾಂದರವರು, ಹಿರಿಯ ಅಂತ ಲಕ್ಷ್ಮಣ್ ಅವರು, ಈ ವೇದಿಕೆ ಮೇಲೆ ಆಸೀನಂತ ಚಾನ್ಸ ಮುರುಗುಂದವರು ಮತ್ತು ಪಟ್ಟಣ ಪಂಚಾಯತ್ ಸರ್ವ ಸದಸ್ಯರು, ದಾನಪ್ಪನವರು, ದೇವಪ್ಪನವರು ಎಲ್ಲರಿಗೂ ಸ್ವಾಗತ ನೀಡುತ್ತಾ ಬಹಳ ಸಂತೋಷದ ದಿನ ಇವತ್ತು. ಆ, ಅಲ್ಪಸಂಖ್ಯಾತರು ಶಿರಹಟ್ಟಿ ತಾಲೂಕಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಏನಾರ ಅನುದಾನ ತಗೊಂಡು ಬಂದು ಇದು ಪ್ರಥಮ ಅನ್ನುವಂಥದ್ದನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ವಿಶೇಷವಾದಂಥ ಶ್ರಮ ಮತ್ತು ವಿಶೇಷವಾದಂಥ ಪ್ರಯತ್ನ ಅದು ಎಚ್ ಕೆ ಪಾಟೀಲ್.